ನಮಸ್ಕಾರ, ನೀವು ನೋಡ್ತಾ ಇದ್ರ ಅಶ್ವವೇಗ ನ್ಯೂಸ್ ಬ್ಲಾಸ್ಟ್. ನಾನು ಮಹೇಶ್ ಎಂ ದಂಡು. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ಇರಾನ್ನ ಮೂರು ಪರಮಾಣು ಘಟಕಗಳು ಉಡೀಸ್. america ವೈಮಾನಿಕ ದಾಳಿಗೆ ತತ್ತರಿಸಿದ ಇರಾನ್. ಮಧ್ಯಪ್ರಾಚ್ಯದ ಸಂಘರ್ಷಕ್ಕೆ ವಿಶ್ವದ ದೊಡ್ಡಣ್ಣ ಎಂಟ್ರಿ. ಪರಮಾಣು ತಯಾರಿಕೆ ನಿಲ್ಲಿಸೋದು ನಮ್ಮ ಉದ್ದೇಶ. ಇರಾನ್ ಉದ್ದಟತನ ತೋರಿದ್ರೆ ಪರಿಣಾಮ ನೆಟ್ಟಿಗಿರಲ್ಲ. ಶಾಂತಿ ಕಾಪಾಡದಿದ್ರೆ ಹುಷಾರ್ ಎಂದ ಟ್ರಂಪ್. ಇರಾನ್ ಸುತ್ತುವರಿದ america ವಾಯುಪಡೆ, ಮತ್ತಷ್ಟು ದಾಳಿಗೆ ಸೇನಾ ಸಿದ್ಧತೆ. ಇರಾನ್ ದೇಶ ಶಾಂತಿ ಕಾಪಾಡಿಕೊಳ್ಳಬೇಕು ಎಂದ ಟ್ರಂಪ್. ದಾಳಿಗೂ ಮೊದಲೇ ಯುರೇನಿಯಂ ಶಿಫ್ಟ್. america ಮೇಲೆ ಪ್ರತೀಕಾರಕ್ಕೆ ಇರಾನ್ ಸಜ್ಜು. ಮತ್ತೊಂದೆಡೆ ವಿಶ್ವದ ದೊಡ್ಡಣ್ಣನಿಗೂ ಹೌತಿ ವಾರ್ನಿಂಗ್. ತೆಹ್ರಾನ್ ಸೇರಿ ಮೂರು ನಗರಗಳ ಮೇಲೆ ದಾಳಿ. ಸಂಘರ್ಷ ಸ್ಥಳದಿಂದ ಲಕ್ಷಾಂತರ ಮಂದಿ ಸ್ಥಳಾಂತರ. america ದಾಳಿ ಖಂಡಿಸಿದ ವಿಶ್ವಸಂಸ್ಥೆ. ಇಸ್ರೇಲ್ ಇರಾನ್ ನಡುವಿನ ರಣರಂಗಕ್ಕೆ ಈಗ ಅಧಿಕೃತವಾಗಿ ದೊಡ್ಡಣ್ಣ ಅರ್ಥಾತ್ ವಿಶ್ವದ ದೊಡ್ಡಣ್ಣ america ಎಂಟ್ರಿಯಾಗಿದೆ. ರಣರಂಗಕ್ಕೆ ಕೊನೆಗೂ ಕೂಡ ವಿಶ್ವದ ದೊಡ್ಡಣ್ಣ ಎಂಟ್ರಿಯಾಗಿದೆ. ಇರಾನ್ನ ಪರಮಾಣು ಘಟಕಗಳ ಮೇಲೆ ದಾಳಿ ಮಾಡಿದೆ. ನಟಾಂಜ್, ಫೋರ್ಡೋ, ಎಸ್ಫಹಾನ್ ಈ ದಾಳಿ ನಡೆಸಿರುವಂಥದ್ದು. ಈ ಪ್ರದೇಶಗಳ ಮೇಲೆ ದಾಳಿ ನಡೆಸಿದೆ america. ಇರಾನ್ನ ಮೂರು ಪರಮಾಣು ಘಟಕಗಳು ಉಡೀಸ್ ಆಗಿದೆ. ಅಧಿಕೃತವಾಗಿ america ಎಂಟ್ರಿ ಕೊಟ್ಟಿದೆ. ಸೊ ಈಗ ಒಂದು ಪ್ರಶ್ನೆ ಉದ್ಭವಿಸಿದೆ, ವಿಶ್ವದ ಭೂಪಟದಿಂದಲೇ ಇರಾನ್ ಉಡೀಸ್ ಆಗುತ್ತಾ? What next? ಈ ಪ್ರಶ್ನೆಗಳಿರುವಂಥದ್ದು. ಬಿ ಟು ವಿಮಾನ ಬಾಂಬರ್ ಅನ್ನ ಬಳಸಿ, ಬಿ ಟು ಬಾಂಬರ್ ವಿಮಾನವನ್ನ ಬಳಸಿ america ದಾಳಿಯನ್ನ ಮಾಡಿದೆ. ಹಾಗಾದ್ರೆ ಭೂಪಟದಿಂದಲೇ ಮಾಯವಾಗುತ್ತಾ ಇರಾನ್? ಈ ಪ್ರಶ್ನೆ ಇದೆ. ಜೊತೆಗೆ ಪರಮಾಣು ಘಟಕ ಉಡೀಸ್ ಆಗಿದೆಯಲ್ವಾ, ಮತ್ತಷ್ಟು ದಾಳಿ ನಡೆಯುತ್ತಾ? ಈ ಎರಡು ಪ್ರಶ್ನೆಗಳು ಈಗ ಕಾಡ್ತಾ ಇರುವಂಥದ್ದು. ಇರಾನ್ ಮತ್ತು ಇಸ್ರೇಲ್ ನಡುವಿನ ಸಂಘರ್ಷ ಕಳೆದ ಹತ್ತು ದಿನ ಹತ್ತು ದಿನಗಳಿಂದ ಕೂಡ ನಡೀತಾ ಇರುವಂಥದ್ದು. ಮಧ್ಯಪ್ರಾಚ್ಯದಲ್ಲಿ ನಡೀತಾ ಇರುವಂತಹ ಈ ಸಂಘರ್ಷಕ್ಕೆ ಈಗ ವಿಶ್ವದ ದೊಡ್ಡಣ್ಣ america ಎಂಟ್ರಿ ಕೊಟ್ಟಿದೆ.
america ಎಂಟ್ರಿ ಅಂತ ಹೇಳಿದ್ರೆ ನೋಡಿ, america ನಿನ್ನೆ ರಾತ್ರಿ ಎರಡು ಮೂವತ್ತರ ಸುಮಾರಿಗೆ ದಾಳಿಯನ್ನ ನಡೆಸುತ್ತೆ. ಹಾಗಾದ್ರೆ ಇದೇ ಸಮಯಕ್ಕೆ ದಾಳಿ ಯಾಕೆ ನಡೆಸ್ತು? america ಈಗಾಗಲೇ ಒಂದು ವಾರಗಳ ಕಾಲ ಇರಾನ್ಗೆ ಗಡುವನ್ನ ಕೊಟ್ಟಿತ್ತು. ಶರಣಾಗತಿಯನ್ನ ಕೋರಿ ಶರಣಾಗಬೇಕು, ಶಾಂತಿ ಒಪ್ಪಂದವನ್ನ ಮಾಡಿಕೊಳ್ಳಿ, ಪರಮಾಣು ಒಪ್ಪಂದವನ್ನ ಮಾಡಿಕೊಳ್ಳಿ ಅಂತ ಹೇಳಿ america ಗಡುವನ್ನ ಕೊಟ್ಟಿತ್ತು. ಆದ್ರೂ ಕೂಡ ಇರಾನ್ ಮಾತನ್ನ ಕೇಳ್ತಾ ಇರಲಿಲ್ಲ. ಇಸ್ರೇಲ್ ಮೇಲೆ ಪದೇ ಪದೇ ದಾಳಿ ಮಾಡ್ತಾ ಇತ್ತು. ಇದ್ರ ಜೊತೆಗೆ ಇರಾನ್ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಒಂದು ವಾರ್ನಿಂಗ್ ಮಾಡಿತ್ತು ಅಮೆರಿಕಾಗೆ, if in case ಏನಾದರೂ america ನೇರ ಯುದ್ಧಕ್ಕೆ ಬಂದಿದ್ದೇ ಆದ್ರೆ ನಾವು ಎಲ್ಲದಕ್ಕೂ ಕೂಡ ರೆಡಿ ಇದ್ದೀವಿ ಅಂತ ಹೇಳಿತ್ತು. ಅಂದ್ರೆ ವಿಶ್ವದ ದೊಡ್ಡಣ್ಣ ಅಂತ ಖ್ಯಾತಿ ಪಡೆದುಕೊಂಡಿರುವಂತ america ವಾರ್ನಿಂಗ್ಗೂ ಕೂಡ ಇರಾನ್ ಬಗ್ಗಿರ್ಲಿಲ್ಲ. ಇದ್ರ ಜೊತೆಗೆ ಇಸ್ರೇಲ್ ಅಲ್ಲಿದ್ದಂಥ ಐರನ್ ಡೋಮ್ ಅಂದ್ರೆ ಏರ್ ಡಿಫೆನ್ಸ್ ಸಿಸ್ಟಮ್ ಕೂಡ ಇತ್ತೀಚಿನ ದಿನಗಳಲ್ಲಿ ಕೊಲಾಪ್ಸ್ ಆಗ್ತಾ ಇದೆ. ಕಾರಣ ಏನಂದ್ರೆ ಇರಾನ್ ಪದೇ ಪದೇ ಕ್ಷಿಪಣಿ ದಾಳಿಯನ್ನು ನಡೆಸ್ತಾ ಇದೆ. ಈಗ ಶತಾಯಗತಾಯ ಇರಾನ್ನ ಈ ಅಟ್ಟಹಾಸವನ್ನ ಅಂದ್ರೆ ಕ್ಷಿಪಣಿ ಅಟ್ಟಹಾಸವನ್ನ ತಡಿಲೇಬೇಕಾಗಿತ್ತು. ಇಲ್ದಿದ್ರೆ ಇಸ್ರೇಲಲ್ಲಿ ಒಂದಿಷ್ಟು ವಿಧ್ವಂಸ ಸೃಷ್ಟಿಯಾಗ್ತಾ ಇತ್ತು. ಈಗ ಇರಾನ್ ಮೇಲೆ america ದಾಳಿ ಮಾಡಿದೆ. ನೋಡಿ, ನಟಾಂಜ್, ಫೋರ್ಡೋ ಮತ್ತೆ ಇಸ್ಫಹಾನ್ ಇದೆಯಲ್ವಾ, ಈ ಪ್ರದೇಶಗಳಲ್ಲಿ ಏನ್ ನಡೆಯುತ್ತಿತ್ತು ಅಂತ ಹೇಳಿದ್ರೆ ಅಮೆರಿಕದ ವಾದ ಪ್ರಕಾರ ಮತ್ತು ಇಸ್ರೇಲ್ ವಾದದ ಪ್ರಕಾರ ಈ ಪರಮಾಣು ಘಟಕಗಳಲ್ಲಿ ಅಣ್ವಸ್ತ್ರಗಳನ್ನ ತಯಾರು ಮಾಡ್ತಾ ಇದ್ರು ಅನ್ನುವ ಆರೋಪ ಮತ್ತು ವಾದ. ಅಲ್ಲಿ ನಿಜವಾಗ್ಲೂ ಅಣ್ವಸ್ತ್ರವನ್ನ ತಯಾರು ಮಾಡ್ತಾ ಇದ್ರಾ ಇಲ್ವಾ, ಅಣ್ವಸ್ತ್ರಕ್ಕಾಗಿ ಸಂಶೋಧನೆ ನಡೀತಾ ಇತ್ತಾ ಇಲ್ವಾ ಗೊತ್ತಿಲ್ಲ. ಬಟ್ ವಿಶ್ವಕ್ಕೆ ಒಂದು ನರೇಟಿವಿ ನರೇಟಿವಿಟಿಯನ್ನ ಸೆಟ್ ಮಾಡಬೇಕಿತ್ತು america ಮತ್ತು ಇಸ್ರೇಲ್. ಅದೇ ರೀತಿಯ ನರೇಟಿವಿಟಿಯನ್ನ ಸೆಟ್ ಮಾಡ್ತಾ ಇತ್ತು. ಹೇಗೆ ಅಂತ ಹೇಳಿದ್ರೆ, ಇರಾನ್ ಅಣ್ವಸ್ತ್ರ ಶಕ್ತ ದೇಶ ಆದ್ರೆ ಅದು ಭಯೋತ್ಪಾದನೆಗೆ ಪ್ರೋತ್ಸಾಹವನ್ನ ಕೊಡುತ್ತೆ, ವಿಶ್ವಕ್ಕೆ ಮಾರಕ ಅನ್ನುವ ನರೇಟಿವಿಟಿಯನ್ನ ಸೆಟ್ ಮಾಡ್ತಾ ಇತ್ತು. ಸೊ ಈಗ ಈ ಪ್ರದೇಶಗಳಲ್ಲಿ america ದಾಳಿ ನಡೆಸಿದೆ. ಇದಾದ ಬಳಿಕ ಶ್ವೇತಭವನದಲ್ಲಿ ಡೊನಾಲ್ಡ್ ಟ್ರಂಪ್ ಸುದ್ದಿಗೋಷ್ಠಿಯನ್ನು ನಡೆಸಿದ್ರು. ಇರಾನ್ನ ಮೂರು ಪರಮಾಣು ಘಟಕಗಳ ಮೇಲೆ america ದಾಳಿ ನಡೆಸಿದೆ. ಅಟ್ಲೀಸ್ಟ್ ಈಗಲಾದರೂ ಇರಾನ್ ಶಾಂತಿ ಮಾರ್ಗದಲ್ಲಿ ನಡೆಯಲಿ, ಇರಾನ್ ಮೊದಲು ಪರಮಾಣು ಬೆದರಿಕೆಯನ್ನ ನಿಲ್ಲಿಸಲಿ, ಇಲ್ದಿದ್ರೆ ನಾವು ಮತ್ತೆ ಇರಾನ್ ಮೇಲೆ ದಾಳಿ ಮಾಡ್ತೀವಿ, ಮುಂದಿನ ದಾಳಿಗಳು ಇನ್ನೂ ದೊಡ್ಡದಾಗಿರುತ್ತವೆ. ಟ್ರಂಪ್ ಅವರ ಹೇಳಿಕೆ ಇದು. ಇರಾನ್ ಅತಿ ದೊಡ್ಡ ನಷ್ಟವನ್ನು ಅನುಭವಿಸಬೇಕಾಗುತ್ತೆ. ಡೊನಾಲ್ಡ್ ಟ್ರಂಪ್ ಅವರು ಮಾತನಾಡಿದ್ರು, ನಮಗೆ ಬೇಕಾಗಿದ್ದು ಶಾಂತಿ, ಸಂಘರ್ಷ ಅಲ್ಲ. ನೋಡಿ, america ಅಧ್ಯಕ್ಷರು ಡೊನಾಲ್ಡ್ ಟ್ರಂಪ್ ಅವರ ನಡೆ ಮತ್ತೆ ನುಡಿ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇತ್ತು ಕಳೆದ ಹತ್ತು ದಿನಗಳಿಂದ.
ಇರಾನ್ ಮೇಲೆ ಇಸ್ರೇಲ್ ದಾಳಿ ನಡೆಸಿದಂತಹ ಸಂದರ್ಭದಲ್ಲಿ america ಇಸ್ರೇಲ್ಗೆ ಸಪೋರ್ಟ್ ಮಾಡುತ್ತೆ. ಇರಾನ್ ಇಸ್ರೇಲ್ ಮೇಲೆ ದಾಳಿ ನಡೆಸಿದಂತಹ ಸಂದರ್ಭದಲ್ಲಿ america ಖಂಡಿಸುತ್ತೆ. ಇದರ ನಡುವೆ ನಾವು ಸಂಘರ್ಷಕ್ಕೆ ಇಳಿಯಲ್ಲ, ಶಾಂತಿ ಒಪ್ಪಂದವನ್ನು ಮಾಡಲ್ಲ, ಕದನ ವಿರಾಮವನ್ನು ಘೋಷಣೆ ಮಾಡಲ್ಲ ಅಂತ ಹೇಳಿ ಇದೇ ಡೊನಾಲ್ಡ್ ಟ್ರಂಪ್ ಅವರು ಹೇಳಿದ್ರು. ಬಟ್ ಏಕಾಏಕಿಯಾಗಿ ಇವತ್ತು ದಾಳಿ ನಡೆಸಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೊನಾಲ್ಡ್ ಟ್ರಂಪ್ ಅವರು ಕೂಡ ಮಾತನಾಡಿದ್ದಾರೆ ನೋಡಿ.
And the bully.
Iran ಮೇಲಿನ ದಾಳಿಯಲ್ಲಿ ಸೇನೆ ಯಶಸ್ಸು ಕಂಡಿದೆ. ಅಮೆರಿಕದ ಶ್ವೇತಭವನದಲ್ಲಿ ಡೊನಾಲ್ಡ್ ಟ್ರಂಪ್ ಅವರ ಹೇಳಿಕೆ ಇದು. ಇರಾನ್ ಪರಮಾಣು ಉತ್ಪಾದನೆ ನಿಲ್ಲಿಸೋದೇ ನಮ್ಮ ಉದ್ದೇಶವಾಗಿದೆ. ಇಸ್ರೇಲ್ನ ಪ್ರಧಾನಿ ನೇತನ್ಯಾಹುಗೆ ಧನ್ಯವಾದ ತಿಳಿಸ್ತೇನೆ. ಇದು ಜಂಟಿ ಕಾರ್ಯಾಚರಣೆ, ನಾವು ಒಂದು ತಂಡವಾಗಿ ಕೆಲಸ ಮಾಡಿದ್ದೇವೆ, ಡೊನಾಲ್ಡ್ ಟ್ರಂಪ್ ಅವರ ಹೇಳಿಕೆ. ಇರಾನ್ ಈಗ ಶಾಂತಿಯ ಮಾರ್ಗದಲ್ಲಿ ಸಾಗಬೇಕಾಗಿದೆ. ಇರಾನ್ ಮೇಲಿನ ದಾಳಿ ಯಶಸ್ಸು ಕಂಡಿದೆ. ಟ್ರಂಪ್ ಹೇಳಿಕೆ. ಟ್ರಂಪ್ ಅವರು ತುರ್ತು ಸುದ್ದಿಗೋಷ್ಠಿಯನ್ನ ನಡೆಸಿದ್ರು. ತುರ್ತು ಸುದ್ದಿಗೋಷ್ಠಿಯನ್ನು ನಡೆಸಿ ಒಂದು ದಾಳಿಯ ಬಗ್ಗೆ ಮಾಹಿತಿ ಕೊಟ್ಟರು. ಅದಾದ ಬಳಿಕ ಇಸ್ರೇಲ್ಗೆ ಧನ್ಯವಾದ ತಿಳಿಸಿದ್ರು, ಅಭಿನಂದನೆ ಸಲ್ಲಿಸಿದ್ರು. ಜೊತೆಗೆ ಇರಾನ್ಗೆ ಎಚ್ಚರಿಕೆಯನ್ನು ಕೂಡ ಕೊಟ್ಟರು ನೋಡಿ.
I want to thank the Israeli military for the wonderful job they've done. And most importantly, I want to congratulate the great American patriots who flew those magnificent machines tonight and all of the United States military on an operation the likes of which the world has not seen in many, many decades. Hopefully, we will no longer need their services in this capacity. I hope that's so. I also want to congratulate the chairman of the Joint Chiefs of Staff, General Dan Razin Caine, spectacular general, and all of the brilliant military minds involved in this attack. With all of that being said, this cannot continue. There will be either peace or there will be tragedy for Iran far greater than we have witnessed over the last eight days. Remember, there are many targets left. Tonight's was the most difficult of them all, by far, and perhaps the most lethal. But if peace does not come quickly, we will go after those other targets with precision, speed, and skill. Most of them can be taken out in a matter of minutes. There's no military in the world that could have done what we did tonight, not even close. There has never been a military that could do what took place just a little while ago. Tomorrow, General Caine, Secretary of Defense Pete Hegseth will have a press conference at eight A M at the Pentagon. And I want to just thank everybody, and in particular, God. I want to just say we love you, God, and we love our great military. Protect them.
God bless the Middle East. God bless Israel, and God bless America. Thank you very much. A short time ago, the U S military carried out massive precision strikes on the three key nuclear facilities in the Iranian regime, Fordow, Natanz, and Esfahan. Everybody heard those names for years as they built this horribly destructive.
ಇನ್ನು ಇಸ್ರೇಲ್ನಲ್ಲಿ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಿದ್ದಾರೆ ಅಲ್ಲಿನ ಪ್ರಧಾನಿ ನೆತನ್ಯಾಹು. ಅಗತ್ಯ ಚಟುವಟಿಕೆ ಬಿಟ್ಟು ಇನ್ನ ಉಳಿದವು ಎಲ್ಲವೂ ಕೂಡ ಬಂದ್. ಇರಾನ್ ಮೇಲೆ america ದಾಳಿ ಬೆನ್ನಲ್ಲೇ ಇಸ್ರೇಲ್ ಕೂಡ ಅಲರ್ಟ್ ಆಗಿದೆ. ಇರಾನ್ನಿಂದ ಯಾವುದೇ ಕ್ಷಣದಲ್ಲಾದರೂ ದಾಳಿ ಮಾಡುವ ಸಾಧ್ಯತೆ ಇದೆ. ಸೇನೆಗೆ ಮತ್ತಷ್ಟು ಅಲರ್ಟ್ ಆಗಿರುವಂತೆ ಇಸ್ರೇಲ್ ಸೂಚಿಸಿದೆ. ಇಸ್ರೇಲ್ ಮೇಲೆ ಪ್ರತೀಕಾರಕ್ಕಾಗಿ ಇರಾನ್ ಕೂಡ ವೇಟ್ ಮಾಡ್ತಾ ಇದೆ. ಯಾವುದೇ ಕ್ಷಣದಲ್ಲಾದರೂ ಇರಾನ್ ದಾಳಿ ನಡೆಸಬಹುದು. ಇದೇ ಕಾರಣಕ್ಕಾಗಿ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಿದ್ದಾರೆ ಅಲ್ಲಿನ ಪ್ರಧಾನಿ ನೆತನ್ಯಾಹು. ಅಗತ್ಯ ಚಟುವಟಿಕೆಯನ್ನ ಹೊರತುಪಡಿಸಿ ಇನ್ನೆಲ್ಲವೂ ಕೂಡ ಬಂದ್ ಆಗಿರುತ್ತೆ. america ದಾಳಿ ಮಾಡ್ತು, ಈಗ ಇರಾನ್ ಕೆರಳಿ ಕೆಂಡವಾಗ್ತಾ ಇದೆ. ಯಾವುದೇ ಕ್ಷಣದಲ್ಲಾದರೂ ದಾಳಿ ಮಾಡುವ ಸಾಧ್ಯತೆ ಇದೆ. ಇದೇ ಕಾರಣಕ್ಕಾಗಿ ಇಸ್ರೇಲ್ನ ಸೇನೆಗೂ ಕೂಡ ಅಧ್ಯಕ್ಷರು ಜೊತೆಗೆ ಅಲ್ಲಿನ ಪ್ರಧಾನಿಗಳು ನೆತನ್ಯಾಹು ಅಲರ್ಟ್ ಆಗಿರುವಂತೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಮೊದಲು ಶಕ್ತಿ ಪ್ರಯೋಗ, ನಂತರ ಶಾಂತಿಯ ಮಾತುಕತೆ. ಶಕ್ತಿಯ ಮೂಲಕ ಶಾಂತಿ ಅಂತ ಹೇಳಿದ್ದಾರೆ ಇಸ್ರೇಲ್ನ ಪ್ರಧಾನಿ. america ಸೇನಾ ದಾಳಿ, america ಸೇನೆಯ ದಾಳಿಯಿಂದ ಇಸ್ರೇಲ್ಗೆ ಬೆಂಬಲ ಮತ್ತು ಬಲ ಸಿಕ್ಕಿದೆ. ಇರಾನ್ ವಿರುದ್ಧ ಕಾರ್ಯಾಚರಣೆ ಕೂಡ ನಡೆಸ್ತಾ ಇರುವಂತಹ ಅಮೆರಿಕಾಗೆ ಈಗ ನೆತನ್ಯಾಹು ಅವರು ಧನ್ಯವಾದ ತಿಳಿಸಿದ್ದಾರೆ. ನೋಡಿ, ಮೊದಲು ಶಕ್ತಿ ಪ್ರಯೋಗ, ನಂತರ ಶಾಂತಿ ಮಾತುಕತೆ. ಶಕ್ತಿಯ ಮೂಲಕ ಶಾಂತಿ ಅಂತ ಹೇಳಿ ಇಸ್ರೇಲ್ನ ಪ್ರಧಾನಿ ನೆತನ್ಯಾಹು ಹೇಳಿದ್ದಾರೆ. ನೋಡಿ, america ದಾಳಿಯ ನಂತರ ಇಸ್ರೇಲ್ನ ಸ್ಟ್ಯಾಂಡ್ ಏನು ಅಂತ ಹೇಳಿದ್ರೆ, ಬೆಂಜಮಿನ್ ನೆತನ್ಯಾಹು ಅವರು ಮಾತನಾಡ್ತಾ ಇದ್ರು. ಮೊದಲನೇದಾಗಿ ಅವರು ಹೇಳಿದ ಮಾತೇನು ಅಂತ ಹೇಳಿದ್ರೆ, ಮೊದಲು ಶಕ್ತಿ ಪ್ರಯೋಗ, ನಂತರ ಶಾಂತಿ ಮಾತುಕತೆ ಅಂತ ಹೇಳಿದ್ರು. ಈಗ ಶಕ್ತಿ ಪ್ರಯೋಗ ಆಗಿದೆ, ಈಗ ಶಾಂತಿ ಮಾತುಕತೆಗೆ ಮುಂದಾಗ್ತಾರಂತೆ. ಹಾಗಾದ್ರೆ ಏನ್ ಮಾತನಾಡಿದ್ರು ನೆತನ್ಯಾಹು ಅವರು ನೋಡ್ಕೊಂಬನ್ನಿ.
Congratulations, President Trump. Your bold decision to target Iran's nuclear facilities with the awesome and righteous might of the United States will change history.
In Operation Rising Lion, Israel has done truly amazing things. But in tonight's action against Iran's nuclear facilities, America has been truly unsurpassed. It has done what no other country on earth could do. History will record that President Trump acted to deny the world's most dangerous regime the world's most dangerous weapons. His leadership today has created a pivot of history that can help lead the Middle East and beyond to a future of prosperity and peace. President Trump and I often say, peace through strength.
ಇನ್ನು ದಾಳಿ ಮಾಡಿ america ಅತಿ ದೊಡ್ಡ ತಪ್ಪನ್ನ ಮಾಡಿದೆ. ಇರಾನ್ನ ಸರ್ವೋಚ್ಚ ನಾಯಕ ಅಲಿ ಖಮೇನಿ ಅವರ ಹೇಳಿಕೆ ಇದು. ಅಮೆರಿಕಾಗೆ ಸರಿಪಡಿಸಲಾಗದ ಹಾನಿ ಉಂಟಾಗಲಿದೆ. ಇರಾನ್ ಯಾವುದೇ ಕಾರಣಕ್ಕೂ ಶರಣಾಗೋದಿಲ್ಲ. ಅಸಲಿ ಯುದ್ಧ ಈಗ ಆರಂಭ ಅಂತ ಹೇಳಿದ್ದಾರೆ ಇರಾನ್ನ ಸರ್ವಾಧಿಕಾರಿ. america ದಾಳಿಯನ್ನ ಇರಾನ್ ಖಂಡಿಸಿದೆ. ಇರಾನ್ನ ಸರ್ವಾಧಿಕಾರಿ ಖಮೇನಿ ಖಂಡಿಸಿದ್ದಾರೆ. ಯಾವುದೇ ಕಾರಣಕ್ಕೂ ಇರಾನ್ ಶರಣಾಗತಿ ಕೋರಲ್ಲ. ಇದು ಸ್ಪಷ್ಟೀಕರಣ ಜೊತೆಗೆ ಒಂದು ವಾರ್ನಿಂಗ್. ಏನು ವಾರ್ನಿಂಗ್ ಅಂತ ಹೇಳಿದ್ರೆ, america ದೊಡ್ಡ ತಪ್ಪನ್ನ ಮಾಡಿದೆ, ಅಮೆರಿಕಾಗೆ ಹಾನಿ ಉಂಟಾಗಲಿದೆ. ಇದು ಖಮೇನಿಯ ಟ್ವೀಟ್. ಗಮನಿಸ್ತಾ ಇದ್ದೀರಲ್ವಾ? ಇಸ್ರೇಲ್ ಪರವಾಗಿ america ದಾಳಿ ಮಾಡಿದ್ದನ್ನ ಈಗ ಇರಾನ್ ಖಂಡಿಸಿದೆ. ಜೊತೆಗೆ ಖಂಡಿಸೋದ್ರ ಜೊತೆಗೆ ಒಂದು ಸಂದೇಶವನ್ನ ರವಾನೆ ಮಾಡಿರುವಂಥದ್ದು, ನಾವು ಸೈಲೆಂಟ್ ಆಗಿ ಇರೋದಿಲ್ಲ, ನಾವು ಕೂಡ ದಾಳಿ ಮಾಡ್ತೀವಿ ಅನ್ನುವ ಎಚ್ಚರಿಕೆ. ಇದ್ರ ಜೊತೆಗೆ ಯಾವುದೇ ಕಾರಣಕ್ಕೂ ಕೂಡ ಇರಾನ್ ಶರಣಾಗತಿಯನ್ನ ಕೋರಲ್ಲ ಅಂತ ಹೇಳಿ. ಒಂದು america ಬಯಸ್ತಾ ಇರುವಂಥದ್ದು, ಇಸ್ರೇಲ್ ಬಯಸ್ತಾ ಇರುವಂಥದ್ದು ಶಾಂತಿ ಒಪ್ಪಂದ, ಅದು ಶರಣಾಗತಿ ಅಂತ. ಬಟ್ ಶರಣಾಗತಿಯನ್ನ ನಾವು ಕೋರೋದಿಲ್ಲ ಅಂತ ಹೇಳ್ತಾ ಇರುವಂಥದ್ದು ಇಸ್ರೇಲ್. ಇಸ್ರೇಲ್ ಜೊತೆಗೆ ಇರಾನ್. ಇನ್ನ ಕೆಂಪು ಸಮುದ್ರದಲ್ಲಿರುವಂತಹ ಅಮೆರಿಕದ ಹಡಗುಗಳನ್ನ ಟಾರ್ಗೆಟ್ ಮಾಡ್ತಾ ಇದೆ ಹೌತಿ. ಇಸ್ರೇಲ್ಗೆ america ನೆರವು ಕೊಟ್ರೆ ದಾಳಿ ಮಾಡ್ತೀವಿ. ಹೌತಿ ವಕ್ತಾರ ಬ್ರಿಗೇಡಿಯರ್ ಜನರಲ್ ವಾರ್ನಿಂಗ್ ಅನ್ನು ಕೊಟ್ಟಿರುವಂಥದ್ದು ಅಮೆರಿಕಾಗೀಗ. ಇರಾನ್ ಬೆಂಬಲಿತ ಬಂಡುಕೋರರಿಂದ ಅಮೆರಿಕಾಗೆ ಧಮಕಿ. america ವಾಯುನೆಲೆ ಮೇಲೆ ದಾಳಿ ಮಾಡುವಂತಹ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಕೆಂಪು ಸಮುದ್ರದಲ್ಲಿರುವಂತಹ ಅಮೆರಿಕದ ಹಡಗುಗಳನ್ನು ಟಾರ್ಗೆಟ್ ಮಾಡಿ ಉಡಿಸ್ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ.
أمريكي مساند للعدو الإسرائيلي ضد إيران في إطار الهدف نفسه الرامي لتمكين العدو الإسرائيلي من السيطرة على المنطقة كلها، وهذا ما لا يمكن السكوت عنه، لأنه يعني مصادرة حرية واستقلال وكرامة أمتنا واستعبادها وإذلالها ومسخ هويتها واحتلال أوطانها ونهب ثرواتها وتثبيت معادلة الاستباحة للدم والعرض والأرض والمقدسات. ولذلك فالمعركة هي معركة الأمة بكلها، وأن العدو الإسرائيلي يسعى إلى السيطرة التامة على المنطقة وتنفيذ المخطط الصهيوني.
ಮತ್ತಷ್ಟು ಸುದ್ದಿ ಸಣ್ಣ ಬ್ರೇಕ್ನ ನಂತರ.
ನೋಡ್ ನಮ್ಮ ಹಣೆಬರನ, ಎಲ್ಲ ನಿನ್ ಕುಳ್ಳನ್ ಮಗನಿಂದಲೇ ಇದಾಗಿದ್ದು.
ಆ ಆಕಸ್ಮಿಕ ಅನ್ನುವಂಥದ್ದು ನಿಮ್ಮ ಜೀವನದಲ್ಲಿ ಪ್ಲಸ್ ಆದಂಥದ್ದು ಯಾವ ರೀತಿ ಅಂತ?
ಯಾವ್ದೊಂದು ಸಿನಿಮಾ ಡೈರೆಕ್ಟ್ ಮಾಡ್ತಾ ಇದ್ದಾರೆ, ಒಂದು ಪ್ಲೇ ಬಾಯ್ ರೋಲ್ ಇದೆ, ಒಂದು ನಾಲ್ಕು ದಿವಸ ಬಂದು ಬರ್ತೀಯಾ?
ಹೀರೋಯಿನ್ ಅದೇ ವೈಟ್ ಅಂಡ್ ವೈಟ್ ಅಲ್ಲಿ ಕೂದಲೆಲ್ಲ ಬಿಟ್ಕೊಂಡು ಡಿಂಪಲ್ ತರ ಆ ಅಂತ ಬರ್ತಾ ಇದ್ದಾಳೆ ಸರ್.
ಸರ್, ಈಗ ಶಂಕರ್ ಸರ್ಗೆ ನೀವು ಹೇಳ್ದಂಗೆ ರಂಗಭೂಮಿ ಮೇಲೆ ತುಂಬ ಅಪಾರವಾದಂತಹ ಒಲವು.
ಅವನು ಒಂದೇ ಕೆಲಸ ಮಾಡ್ಕೊಂಡು ನಂಬ್ಕೊಂಡು ಇದ್ದವನಲ್ಲ, ಅವನ ತಲೆಯಲ್ಲಿ ಹತ್ತಾರು ವಿಚಾರಗಳು ಓಡ್ತಾ ಇರುತ್ತೆ.
ಈ ಬಗೆಯ ಬದುಕು ನಮದು ಎಂದು
ಒಂದು ಕ್ಷಣ ನಿಮ್ ಹಿಂದೆ ತಿರುಗಿ ನೋಡಿದಾಗ ನಿಮ್ಮ ಮೈಂಡಲ್ಲಿ ಬರುವಂಥದ್ದು.
ಕೈ ಮುಗಿತಾರೆ, ವಿಷ್ಣು ಅವ್ರನ್ನ ನೋಡಿಲ್ಲ, ನಿಮ್ಮನ್ನ ನೋಡ್ತಾ ಇದ್ದೀವಿ, ನೀವೇ ನನ್ನ ವಿಷ್ಣು ಅಂತಾರೆ.
ತಿಳಿದೆ ಮಾಡಿರೋ ತಪ್ಪನ್ನ ಕ್ಷಮಿಸ್ಬೇಕೇ ಹೊರತು ದ್ವೇಷ ಸಾಧಿಸಬಾರ್ದು.
ಅಂತರಂಗ ವಿತ್ ರಮೇಶ್ ಭಟ್ ಇಂದು ಬೆಳಗ್ಗೆ ಒಂಬತ್ತು ಐವತ್ತೇಳಕ್ಕೆ. ಇರಾನ್ ಇಸ್ರೇಲ್ ಯುದ್ಧ ಒಂಬತ್ತನೇ ದಿನ ಐವತ್ತಾರು ಸಾವಿರದ ಏಳ್ನೂರು ಕೋಟಿ ರೂಪಾಯಿ ಖರ್ಚು. ಯುದ್ಧದ ಮೊದಲ ಎರಡು ದಿನದಲ್ಲಿ ಹನ್ನೆರಡು ಸಾವಿರದ ಇನ್ನೂರು ಕೋಟಿ ಖರ್ಚು. ಐನೂರಕ್ಕೂ ಹೆಚ್ಚು ಮಿಸೈಲ್ ದಾಳಿ, ಹತ್ತೊಂಬತ್ತು ಸಾವಿರ ಕಟ್ಟಡಗಳಿಗೆ ಹಾನಿ. america ಯುದ್ಧಕ್ಕೆ ಎಂಟ್ರಿ ಕೊಡದಿದ್ರೆ ಇಸ್ರೇಲ್ ಆಗುತ್ತಾ ದಿವಾಳಿ. ಇಸ್ರೇಲ್ ಖಜಾನೆ ಖಾಲಿ. ವೀಕ್ಷಿಸಿ ಸಂಜೆ ನಾಲ್ಕು ಇಪ್ಪತ್ತೇಳಕ್ಕೆ.
Welcome back. ಇನ್ನು america ದಾಳಿಯನ್ನ ಇರಾನ್ ಕೂಡ ಖಂಡಿಸಿದೆ, ವಾರ್ನಿಂಗ್ ಕೂಡ ರವಾನೆ ಮಾಡಿರುವಂತದ್ದು. ಕಾರಣ ಏನು ಅಂತ ಹೇಳಿದ್ರೆ, ಇರಾನ್ನ ಮೂರು ಪರಮಾಣು ಘಟಕಗಳ ಮೇಲೆ america ದಾಳಿ ಮಾಡಿದೆ. america ಸೇನೆಯ ದಾಳಿಯನ್ನ ಇರಾನ್ ಕೂಡ ಖಂಡಿಸ್ತಾ ಇದೆ. ಮೂರು ಅಣ್ವಸ್ತ್ರ ಸ್ಥಾವರಗಳ ಮೇಲೆ ಅಣುಸ್ಥಾವರಗಳ ಮೇಲೆ ಈಗಾಗಲೇ america ದಾಳಿ ಮಾಡಿದೆ. ಈ ದಾಳಿಯನ್ನ ಒಂದು ಕಡೆ ವಿಶ್ವಸಂಸ್ಥೆ ಖಂಡಿಸಿದೆ, ಈಗ ಇರಾನ್ ಕೂಡ ಖಂಡಿಸ್ತಾ ಇರುವಂತದ್ದು. ಇಂತಹ ದಾಳಿ ಅಂತಾರಾಷ್ಟ್ರೀಯ ಶಾಂತಿಗೆ ಅಪಾಯಕಾರಿ. ಮೊದಲ ಪ್ರತಿಕ್ರಿಯೆ ಇರಾನ್ನ ಫಸ್ಟ್ ಸ್ಟೇಟ್ಮೆಂಟ್ ಇದು. ಅಮೆರಿಕದಿಂದ ಅಂತಾರಾಷ್ಟ್ರೀಯ ಕಾನೂನು ಉಲ್ಲಂಘನೆಯಾಗಿದೆ, america ದಾಳಿಯನ್ನ ಖಂಡಿಸ್ತೇವೆ. ನೋಡಿ, ಇರಾನ್ನಲ್ಲಿ ಇರುವಂತಹ ಮೂರು ಪರಮಾಣು ಸ್ಥಾವರಗಳ ಮೇಲೆ america ದಾಳಿ ಮಾಡ್ತು. ಈ ದಾಳಿಯನ್ನ ಇರಾನ್ ಖಂಡಿಸಿದೆ. ನೋಡಿ, ಕಂಪ್ಲೀಟ್ ಆಗಿ ನೂರಕ್ಕೆ ನೂರು ಅಂತಾರಾಷ್ಟ್ರೀಯ ಕಾನೂನಿನ ಉಲ್ಲಂಘನೆ ಅನ್ನೋದು ಇರಾನ್ನ ವಾದ, ಆರೋಪ. ಇಂತಹ ದಾಳಿ ಮೂಲಕ ಈಗ ಶಾಂತಿ ಕದಡುವಂತಹ ಕೆಲಸ ಆಗಿದೆ, ಅಂತಾರಾಷ್ಟ್ರೀಯ ಶಾಂತಿ ಕದಡುವ ಕೆಲಸ ಆಗಿದೆ ಅನ್ನೋದು ಇರಾನ್ನ ವಾದ ಆಗಿದೆ. ಅಂತಾರಾಷ್ಟ್ರೀಯವಾಗಿ ಒಂದಿಷ್ಟು ಕಾನೂನುಗಳಿರುತ್ತೆ, ಆ ಕಾನೂನನ್ನ america ಉಲ್ಲಂಘನೆ ಮಾಡಿದೆ. ಇದ್ರ ಜೊತೆಗೆ america ದಾಳಿಗೂ ಮೊದಲೇ ಯುರೇನಿಯಂ ಅನ್ನ ಶಿಫ್ಟ್ ಮಾಡಿತ್ತಾ ಇರಾನ್ ಅನ್ನುವ ಒಂದು ಸಂಶಯ, ಒಂದು ಶಂಕೆ ವ್ಯಕ್ತವಾಗ್ತಾ ಇದೆ. ಅಂದ್ರೆ ಸ್ವಲ್ಪ ಸಮಯದ ಹಿಂದೆಯೇ ಯುರೇನಿಯಂ ಅನ್ನ ಶಿಫ್ಟ್ ಮಾಡಿದ್ದಾರೆ. ಇರಾನ್ ಮಾಧ್ಯಮಗಳಲ್ಲಿ ಈ ಬಗ್ಗೆ ವರದಿ ಆಗ್ತಾ ಇದೆ, ಯುರೇನಿಯಂ ಶಿಫ್ಟ್ ಆಗಿದೆ ಅನ್ನೋದ್ರ ಬಗ್ಗೆ. ನೋಡಿ, ಇಡೀ america ದಾಳಿ, ಇಸ್ರೇಲ್ ದಾಳಿ ಯಾವುದನ್ನ ಕೇಂದ್ರೀಕರಿಸಿ ಅಂತ ಹೇಳಿದ್ರೆ ಈ ಪರಮಾಣು ಸ್ಥಾವರಗಳನ್ನ ಕೇಂದ್ರೀಕರಿಸಿ. ಪರಮಾಣು ಸ್ಥಾವರಗಳು ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಇರಾನ್ ಅಣ್ವಸ್ತ್ರವನ್ನ ತಯಾರು ಮಾಡ್ತಾ ಇದೆ, ಅಣ್ವಸ್ತ್ರ ತಯಾರು ಮಾಡಲಿಕ್ಕೆ ಯುರೇನಿಯಂ ಅನ್ನ ಶೇಖರಣೆ ಮಾಡಿಟ್ಟಿದೆ ಅಂತ ಹೇಳಿ. ಬಟ್ ಯುರೇನಿಯಂ ಇದೆಯಾ ಅಂತ ಹೇಳಿದ್ರೆ ಈಗ ದಾಳಿ ಆಗಿದೆ, ಬಟ್ ಎಲ್ಲೂ ಕೂಡ ಸೋರಿಕೆ ಆಗ್ತಾ ಇಲ್ವದಾ? ವಿಕಿರಣ ಸೋರಿಕೆ ಆಗ್ಬೇಕಿತ್ತಲ್ವಾ, ಬಟ್ ಎಲ್ಲೂ ಕೂಡ ಸೋರಿಕೆ ಆಗ್ತಾ ಇಲ್ಲ. ಅದರ ಅರ್ಥ ಏನು ಅಂತ ಹೇಳಿದ್ರೆ ಇರಾನ್ ಈ ಪರಮಾಣು ಅಂದ್ರೆ ಯುರೇನಿಯಂ ಅನ್ನ ಬೇರೆ ಕಡೆ ಶಿಫ್ಟ್ ಮಾಡಿದೆ ಅಂತ ಹೇಳಿ ಅಲ್ಲಿನ ಮಾಧ್ಯಮಗಳಲ್ಲಿ ಬರ್ತಾ ಇರುವಂತ ಮಾಹಿತಿ ಇದು. ಅಮೆರಿಕದ ದಾಳಿಯಲ್ಲಿ ಗಂಭೀರ ಹಾನಿಯಾಗಿಲ್ಲ, ಫೋರ್ಡೋ ಪರಮಾಣು ಕೇಂದ್ರಕ್ಕೆ ಏನೂ ಆಗಿಲ್ಲ. ಇರಾನ್ನ ಕೋಮ್ ಕ್ಷೇತ್ರ ಪ್ರತಿನಿಧಿಸುವ ರೈಸಿ ಹೇಳಿಕೆ ಇದು. ಕೋಮ್ ಮತ್ತು ಸುತ್ತಮುತ್ತಲಿನ ಜನರಿಗೆ ಅಪಾಯವಿಲ್ಲ. ನೋಡಿ, america ದಾಳಿ ಏನೋ ಮಾಡ್ತು, ಡೊನಾಲ್ಡ್ ಟ್ರಂಪ್ ಹೇಳಿದ್ರು ದಾಳಿ ಮಾಡಿದ್ದೀವಿ ಅಂತ, ಬಟ್ ಇರಾನ್ ವಾದ ಕಂಪ್ಲೀಟ್ ಆಗಿ ಡಿಫ್ರೆಂಟ್ ಆಗಿ ಕಾಣಿಸ್ತಾ ಇರುವಂತದ್ದು. ಇರಾನ್ ಹೇಳ್ತಾ ಇದೆ ಯಾವುದೇ ರೀತಿಯ ಹಾನಿನೇ ಆಗಿಲ್ಲ.
ಕೊಮ್ ಪ್ರತಿನಿಧಿಸುವಂತ ಕ್ಷೇತ್ರ, ಅಲ್ಲಿ ರೈಸಿ ಅವರು ಹೇಳಿರುವಂಥದ್ದು ಏನು ಕೂಡ ದಾಳಿ ಆಗಿಲ್ಲ ಅಂತ ಹೇಳಿ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ನಮ್ಮ ಪ್ರತಿನಿಧಿ ವಿನೋದ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ವಿನೋದ್, ನೋಡಿ, ಒಂದು ಕಡೆ america ದಾಳಿ ಮಾಡಿದೆ ಅಂತ ಹೇಳ್ತಾ ಇದೆ, ಡೊನಾಲ್ಡ್ ಟ್ರಂಪ್ ಅವರು ಕೂಡ ಹೇಳಿದ್ರು ದಾಳಿ ಮಾಡಿದ್ದೀವಿ ಅಂತ ಹೇಳಿದ್ರು, ಇಸ್ರೇಲ್ ಕೂಡ ಹೇಳ್ತಾ ಇದೆ. ಬಟ್ ಇರಾನ್ ವಾದ ಕಂಪ್ಲೀಟ್ ಆಗಿ ಡಿಫ್ರೆಂಟ್ ಆಗಿ ಕಾಣಿಸ್ತಾ ಇದೆಯಲ್ವಾ, ಏನು ಕೂಡ ಹಾನಿಯಾಗಿಲ್ಲ ಅಂತ ಹೇಳಿ ಏನ್ ನಡೀತಾ ಇದೆ ಎಕ್ಸಾಕ್ಟ್ ಆಗಿ, ಏನಾಗ್ತಾ ಇದೆ ಅಂತ?
ಮಹೇಶ್, ಈ ತರ ದಾಳಿ ಆದಾಗ ನಮ್ಮ ಮೇಲೆ ದಾಳಿ ಆಗಿಲ್ಲ, ನಮಗೆ ಯಾವುದೇ ರೀತಿ ಹಾನಿ ಆಗಿಲ್ಲ ಅಂದ್ಕೊಂಡ್ಬಿಟ್ಟು ಒಂದು ಹಲವಾರು ರಾಷ್ಟ್ರಗಳು ಹೇಳ್ಕೊಂತ, ಈಗ ಉದಾಹರಣೆ ನಾವು ಆಪರೇಷನ್ ಸಿಂಧೂರ್ ನೋಡಿದ್ರೆ ಆ ಪಾಕಿಸ್ತಾನ ಸಹ ಅದೇ ಅದೇ ರೀತಿ ಹೇಳ್ತು. ಸೊ ಹೀಗಾಗಿ ದಿನ ಕಳೆದಂತೆ ಅದರ ಹಾನಿ ಆಗಿದೆ ಇಲ್ವೋ ಒಂದು ಸ್ಪಷ್ಟ ನಿದರ್ಶನ ನಿದರ್ಶನ ಸಿಗಲಿ. ಜೊತೆಗೆ ನಾವು ಇನ್ನೊಂದು ಸ್ಪಷ್ಟತೆ ಹೇಳ್ಬೇಕಂದ್ರೆ ಇಲ್ಲಿ ಕೆಲವೊಂದಿಷ್ಟು ಅಂತಾರಾಷ್ಟ್ರೀಯ ಮಾಧ್ಯಮಗಳು ಸಹ ಒಂದು ಆ ಏನು ಈ ಒಂದು ಫೋರ್ಡ್ಗಾಗ್ಲಿ ಮತ್ತೆ ಅಸ್ಫಹಾನ್ ಆಗಿರ್ಲಿ ನ್ಯೂಕ್ಲಿಯರ್ ಏನು ಪ್ಲಾಂಟ್ ಅದರ ಮೇಲೆ ದಾಳಿ ಆಗಿದ್ದು ಸತ್ಯ, ಅಲ್ಲಿ ಏನು ಯುರೇನಿಯಂ ಇತ್ತು ಅನ್ನೋದು ಒಂದು ವರದಿಗಳನ್ನ ಮಾಡ್ತಿದೆ. ಅದಾದ ನಂತರ ಅಮೆರಿಕನು ಸಹ ಒಂದು ಎಷ್ಟೋ ಸರಿ ಹೇಳಿತ್ತು, ಇಲ್ಲ ಇವ್ರುಗಳು ಇದೇ ಭಾಗದಲ್ಲಿ ಡೆವಲಪ್ಮೆಂಟ್ ಮಾಡ್ತಾರೆ ನ್ಯೂಕ್ಲಿಯರ್ಸ್ ಅಂತ ಅನ್ಕೊಂಡ್ಬಿಟ್ಟು. ಸೊ ಹೀಗಾಗಿ ಒಂದು ಕಡೆ ಇರಾನ್, ಯಾಕಂದ್ರೆ ಇರಾನ್ ತನ್ನ ಮಾಧ್ಯಮಗಳು ದೇಶದ ವಿರೋ ದೇಶ ವಿರೋಧಿಯಾಗಿ ಒಂದು ಸುದ್ದಿಗಳನ್ನ ಬಿತ್ತರ ಮಾಡಕ್ಕಾಗಲ್ಲ, ಆದ್ರೂ ಸಹ ಒಂದು ಕೆಲವೊಂದಿಷ್ಟು ರೇರ್ಗಳು ಆಗ್ತವೆ. ಸೊ ಹೀಗಾಗಿ ಈಗ ಇರಾನ್ ಹೇಳ್ಕೊತಾ ಇರೋದು ನೋಡಿದ್ರೆ ಎಲ್ಲೋ ಒಂದ್ ಕಡೆ ಒಂದು ತನ್ನ ಮೇಲೆ ಆಗಿರ್ತಕ್ಕಂಥ ದಾಳಿಯಿಂದ ಜಾಗತಿಕ ಮಟ್ಟದಲ್ಲಿ ಮುಜುಗರ ಆಗುತ್ತೆ ಅನ್ನುವ ಕಾರಣಕ್ಕೆ ಒಂದು ಮುಚ್ಚಿ ಹಾಕುವ ಒಂದು ಪ್ರಯತ್ನವನ್ನು ಮಾಡ್ತಿದೆ. ಸೊ ಹೀಗಾಗಿ ಅಂತ ಅಲ್ಲಿರ್ತಕ್ಕಂಥ ಇರಾನ್ ಮಾಧ್ಯಮಗಳು ಸಹ ಒಂದು ಈ ಒಂದು ಪ್ರಯತ್ನಗಳು ಮಾಡ್ತೇವೆ. ಆ ಮಹೇಶ್, ಇಲ್ಲಿ ಇನ್ನೊಂದು ಸ್ಪಷ್ಟ ವಿಚಾರ ನಾವು ನೋಡ್ಬೇಕಾದ್ರೆ ಒಂದು ಆ ಇರಾನ್ ಏನಿದೆ, ಈ ಒಂದು ಇರಾನ್ ನ್ಯೂಕ್ಲಿಯರ್ ಹೊಂತಕ್ಕಂತ ಒಂದು ಕೆಲಸವನ್ನು ಸಾಕಷ್ಟು ಬಾರಿ ಪ್ರಯತ್ನ ಮಾಡುತ್ತೆ. ಆ ಒಂದು ಪ್ರಯತ್ನದಲ್ಲೂ ಸಹ ಒಂದು ಆ ಇರಾನ್ಗೆ ಒಂದು ಸಾಕಷ್ಟು ಬಾರಿ ಒಂದು ವಿಫಲ ಮಾಡುವಲ್ಲಿ america ಆಗಿರ್ಲಿ ಮತ್ತೆ ಇಸ್ರೇಲ್ ಆಗಿರ್ಲಿ ಮುಂದಾಗಿತ್ತು. ಸೊ ಹೀಗಾಗಿ ಇವತ್ತು ಹೊಡೆದುರುಳಿಸ್ತಕ್ಕಂತ ಪ್ಲಾನ್ ಪ್ಲಾಂಟ್ಗಳು ಇವು ಸಹ ಒಂದು ಇನ್ನೇನು ಕೆಲವೇ ದಿನಗಳಲ್ಲಿ ಒಂದು ರೆಡಿ ಆಗ್ತಿತ್ತು ಅನ್ನೋ ಒಂದು ಮಾಹಿತಿಗಳ ಜೊತೆಗೆ ಇನ್ನೊಂದು ಸ್ಪಷ್ಟವಾಗಿ ಹೇಳ್ಬೇಕಂದ್ರೆ ಒಂದು ವೇಳೆ ಅಷ್ಟರ ಮಟ್ಟಿಗೆ ಆ ನ್ಯೂ ಅಂದ್ರೆ ಯುರೇನಿಯಂ ಆಗಿರ್ಲಿ ಇನ್ನೊಂದು ನ್ಯೂ ನ್ಯೂಕ್ಲಿಯರ್ ರೆಡಿ ಆಗಿದ್ರೆ america ಮಾಡಿದ ದಾಳಿಗೆ ಅವುಗಳೆಲ್ಲ ಬ್ಲಾಸ್ಟ್ ಆಗ್ಬೇಕಿತ್ತು, ಅದ್ರದ್ದು ಎಫೆಕ್ಟ್ ಆಗ್ಬೇಕಾಗಿತ್ತು ಒಂದು ಒಂದು ಅಂದಾಜಿಸಲಾದ್ರೆ, ಮತ್ತೊಂದು ಕಡೆ ಈ ಒಂದು ಪ್ಲಾಂಟ್ಗಳು ಭೂಮಿಯಿಂದ ಸುಮಾರು ಇನ್ನೂರ ಅರವತ್ತು ಮೀಟರ್ ಆಳದಲ್ಲಿ ಇದ್ದಾವೆ. ಸೊ ಹೀಗಾಗಿ ಇನ್ನು ಇದಕ್ಕೆ ಹಾನಿಯಾಗಿಲ್ಲ ಅಂದ್ಬಿಟ್ಟು ಸಹ ಒಂದು ಜಾಗತಿಕ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ. ಸೊ ಹೀಗಾಗಿ ಕೆಲವೊಂದಿಷ್ಟು ಮಾಧ್ಯಮಗಳಾಗ್ಲಿ ಕೆಲವೊಂದಿಷ್ಟು ನ್ಯೂಸ್ ಏಜೆನ್ಸಿಗಳಾಗ್ಲಿ ಹಾನಿ ಆಗಿದೆ ಅಂದ್ಬಿಟ್ಟು ಹೇಳ್ತಾರೆ. ಆದ್ರೆ ಈ ಹಾನಿಯಾಗಿರೋ ವಿಚಾರಕ್ಕೆ I I A ಅಂದ್ರೆ ಇಂಟರ್ನ್ಯಾಷನಲ್ ಎನರ್ಜಿ ಅಟಾಮಿಕ್ ಏಜೆನ್ಸಿ ಅವರು ಇನ್ನೂ ಯಾವುದೇ ರೀತಿ ಸ್ಪಷ್ಟತೆಯನ್ನು ಕೊಟ್ಟಿಲ್ಲ. ಆದ್ರೆ ನಾವು ಹೊಡೆದು ಉಳಿಸಿದೀವಿ ಅಂದ್ಬಿಟ್ಟು ಇಸ್ರೇಲ್ ಆಗಿರ್ಲಿ ಮತ್ತೆ america ಆಗಿರ್ಲಿ ಹೇಳ್ಕೊತಾರೆ ಹೊರತು ಇದಕ್ಕೆ ಸ್ಪಷ್ಟವಾದ ಮಾಹಿತಿಯನ್ನು, ಸ್ಪಷ್ಟವಾದ ಒಂದು ಕ್ಲಾರಿಟಿಯನ್ನು ಈಗಾಗಲೇ ಒಂದು I I A ಕೊಡ್ಬೇಕಾದ್ರೆ, ಬಟ್ ಇನ್ನೂ ರೀತಿ ಅದು ಅದಕ್ಕೆ ಬಗ್ಗೆ ಯಾವುದೇ ರೀತಿ ಒಂದು ಮಾಹಿತಿ ಕೊಡದೆ ಇರುವ ಕಾರಣ ಅದು ಹಾನಿ ಆಗಿದೆ ಇಲ್ವೋ ಅನ್ನೋ ಸ್ವಲ್ಪ ಮಿಲಿಯನ್ ಡಾಲರ್ ಪ್ರಶ್ನೆ ಆಗಿದೆ. ಆದ್ರೆ ಇನ್ನೇನು ಕೆಲವೇ ಗಂಟೆಗಳೇ ಅದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ತಾರ, ಕಾದ್ ನೋಡ್ಬೇಕಿದೆ ಮಹೇಶ್.
ಧನ್ಯವಾದ ವಿನೋದ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇರಾನ್ ಮೇಲಿನ ದಾಳಿಯನ್ನ ಈಗ ವಿಶ್ವಸಂಸ್ಥೆ ಕೂಡ ಖಂಡಿಸಿದೆ. ಯು ಎನ್ ಎಸ್ ಸಿ ಕಾರ್ಯದರ್ಶಿ ಖಂಡಿಸಿರುವಂಥದ್ದು, ಟ್ವೀಟ್ ಅನ್ನ ಮಾಡಿದ್ದಾರೆ. ಇರಾನ್ ಮೇಲೆ america ದಾಳಿ ಮಾಡಿದ್ದು ಖಂಡನೀಯ, ಜಾಗತಿಕ ಶಾಂತಿಗೆ ಅಮೆರಿಕದ ದಾಳಿ ಮಾರಕ ಆಗಿದೆ. ಈ ಬಗ್ಗೆ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. america ದಾಳಿಯನ್ನ ಖಂಡಿಸಿದ್ದಾರೆ. ಈ ದಾಳಿ ಅಂತಾರಾಷ್ಟ್ರೀಯ ಕಾನೂನು ವಿರುದ್ಧವಾಗಿದೆ. ದಾಳಿಯನ್ನ ನಿಲ್ಲಿಸುವಂತೆ america ಪ್ರತಿನಿಧಿಗಳಿಗೆ ಸೂಚಿಸುತ್ತೀವಿ, ಸೂಚನೆ ಕೊಡ್ತೀವಿ. ರಾಜತಾಂತ್ರಿಕವಾಗಿ ಸಮಸ್ಯೆ ಬಗೆಹರಿಸ್ಕೊಳ್ಬೋದಿತ್ತಲ್ವಾ? ನೋಡಿ, ಈಗ ವಿಶ್ವಸಂಸ್ಥೆ ಕೂಡ america ದಾಳಿಯನ್ನ ಖಂಡಿಸ್ತಾ ಇದೆ. ಇರಾನ್ ಕೂಡ ಒಂದು ಮಾತು ಹೇಳ್ತಾ ಇರುವಂಥದ್ದು, ಅಂತಾರಾಷ್ಟ್ರೀಯ ಕಾನೂನುಗಳಿಗೆ ಮಾರಕ, ಅಂತಾರಾಷ್ಟ್ರೀಯ ಕಾನೂನುಗಳ ಉಲ್ಲಂಘನೆ ಅಂತ ಹೇಳಿ ವಿಶ್ವಸಂಸ್ಥೆ ಕೂಡ ಅದೇ ಹೇಳ್ತಾ ಇರುವಂಥದ್ದು, ಅಂತಾರಾಷ್ಟ್ರೀಯ ಕಾನೂನುಗಳ ಉಲ್ಲಂಘನೆ ಅಂತ ಹೇಳಿ. ಇದ್ರ ಜೊತೆಗೆ ಈ ಅಂತಾರಾಷ್ಟ್ರೀಯ ಶಾಂತಿಗೆ ಭಂಗ ತರುವಂತಹ ಪ್ರಯತ್ನ ಕೂಡ ಇರುವಂಥದ್ದು. ಅಂದ್ರೆ ಜಾಗತಿಕವಾಗಿರುವಂತಹ ಶಾಂತಿಗೆ ಅಮೆರಿಕದ ದಾಳಿ ಮಾರಕವಾಗಿದೆ. ಅದರ ಅರ್ಥ ಏನು ಅಂತ ಹೇಳಿದ್ರೆ, ಈಗ america ಇಸ್ರೇಲ್ ಜೊತೆಗೆ ಇರಾನ್ ನಡುವಿನ ಸಂಘರ್ಷದಲ್ಲಿ ಹಸ್ತಕ್ಷೇಪ ಮಾಡುವ ಮೂಲಕ ದೊಡ್ಡ ಯುದ್ಧಕ್ಕೇನಾದರೂ ನಾಂದಿ ಆಡ್ಬಿಡ್ತಾ ಅಂತ ಹೇಳಿ ಪ್ರಶ್ನೆ ಬರುತ್ತೆ. ಯಾಕೆ ಅಂತ ಹೇಳಿದ್ರೆ, ಮೊನ್ನೆ ಮೊನ್ನೆ ಅಷ್ಟೇ ರಷ್ಯಾದ ವಕ್ತಾರರು ಕೂಡ ಇದ್ರ ಬಗ್ಗೆ ರಿಯಾಕ್ಟ್ ಮಾಡಿದ್ರು. If in case ಏನಾದರೂ ಇಸ್ರೇಲ್ ಇರಾನ್ ನಡುವಿನ ಸಂಘರ್ಷದಲ್ಲಿ america ಸೇನೆ ಹಸ್ತಕ್ಷೇಪವನ್ನ ಮಾಡಿದ್ರೆ ನಾವು ಕೂಡ ದಾಳಿಯನ್ನ ಮಾಡ್ತೀವಿ, ನಾವು ಸುಮ್ಮನೆ ಇರೋದಿಲ್ಲ, ನಾವು ಈಗಾಗಲೇ ವಾಷಿಂಗ್ಟನ್ಗೆ ಎಚ್ಚರಿಕೆಯನ್ನ ಕೊಡ್ತೀವಿ, ಯಾವುದೇ ಕಾರಣಕ್ಕೂ ಕೂಡ america ಹಸ್ತಕ್ಷೇಪ ಮಾಡಬಾರ್ದು ಅಂತ ಹೇಳಿತ್ತು. ಸೊ ಈಗ ಇರಾನ್ ಪರವಾಗಿರುವಂತಹ ರಷ್ಯಾ ಯುದ್ಧಕ್ಕೆ ಬರುತ್ತಾ, ಇರಾನ್ ಸಪೋರ್ಟಿವ್ ಆಗಿ ನಿಂತ್ಕೊಳ್ಳುತ್ತಾ? ಇದ್ರ ಜೊತೆಗೆ ಚೀನಾ ಕೂಡ ಈಗಾಗಲೇ ಇರಾನ್ಗೆ ಸಪೋರ್ಟ್ ಸಪೋರ್ಟ್ ಆಗಿರುವಂಥದ್ದು, ಈಗಾಗಲೇ ಒಂದಿಷ್ಟು ಯುದ್ಧ ವಿಮಾನಗಳನ್ನು ಕಳ ಕಳಿಸ್ಕೊಟ್ಟಿದೆ, ಏರ್ ಡಿಫೆನ್ಸ್ ಸಿಸ್ಟಮ್ ಕೂಡ ಸರಿ ಮಾಡಲಿಕ್ಕೆ ಒಂದಿಷ್ಟು ತಂತ್ರಜ್ಞಾನವನ್ನು ಕೊಟ್ಟಿದೆ, ಒಂದಿಷ್ಟು ಸಲಕರಣೆಗಳನ್ನು ಕೂಡ ಚೀನಾ ಕೊಟ್ಟಿದೆ. ಇದರ ಜೊತೆಗೆ ಉತ್ತರ ಕೊರಿಯಾ ಕೂಡ ಇರಾನ್ಗೆ ಸಪೋರ್ಟಿವ್ ಆಗಿರುವಂಥದ್ದು. ಉತ್ತರ ಕೊರಿಯಾ ಕೂಡ ಯುದ್ಧಕ್ಕೆ ನಿಲ್ಲುತ್ತಾ? america ದಾಳಿಯಿಂದಾಗಿ ಈಗ ಇರಾನ್ ಶತಾಯ ಗತಾಯ ಶರಣಾಗತಿಯನ್ನ ಕೋರಲ್ಲ ಅಂತ ಹೇಳಿದ್ರೆ ಯುದ್ಧವನ್ನ ಮಾಡೇ ಮಾಡುತ್ತೆ, ಪ್ರತಿದಾಳಿಯನ್ನ ಮಾಡೇ ಮಾಡುತ್ತೆ. ಬಟ್ ಈ ಪ್ರತಿದಾಳಿ ಇರಾನಿಂದಾಗುತ್ತಾ, ಚೀನಾದಿಂದ ಆಗುತ್ತಾ, ಉತ್ತರ ಕೊರಿಯಾದಿಂದ ಆಗುತ್ತಾ, ರಷ್ಯಾದಿಂದ ಆಗುತ್ತಾ, ಅಥವಾ ಇರಾನ್ನಿಂದಲೇ ಆದ್ರೆ ಈ ಮೂರೂ ದೇಶಗಳು ಕೂಡ ಇರಾನ್ಗೆ ಸಪೋರ್ಟ್ ಅನ್ನ ಕೊಡುತ್ತಾ? ಜೀವ ಉಳಿಸಿಕೊಳ್ಳಲು ಇರಾನ್ನಲ್ಲಿರುವಂತಹ ನಾಗರಿಕರು ಪರದಾಟವನ್ನ ನಡೆಸ್ತಾ ಇದ್ದಾರೆ. ಇರಾನ್ ಮೇಲೆ america ದಾಳಿ ಮಾಡ್ತು, ಇಸ್ರೇಲ್ ಕೂಡ ದಾಳಿ ಮಾಡ್ತು. ಈಗ ನಾಗರಿಕರನ್ನ ಗುರಿಯಾಗಿಸಿ ಇಸ್ರೇಲ್ ದಾಳಿ ಮಾಡ್ತಾ ಇದೆ. ನೋಡಿ ಎಂಥ ವಿಪರ್ಯಾಸ. ಇಸ್ರೇಲ್ ದಾಳಿಯ ನಡುವೆ ಇದೀಗ america ಕೂಡ ಎಂಟ್ರಿ ಆಗಿದೆ.
ತೆಹ್ರಾನ್ ಸೇರಿ ಹಲವು ನಗರಗಳಿಂದ ಜನರು ವಲಸೆ ಹೋಗ್ತಾ ಇದ್ದಾರೆ. ತೆಹ್ರಾನ್ ಸೇರಿದಂತೆ ಹಲವು ನಗರಗಳಿಂದ ಜನರು ವಲಸೆ ಹೋಗ್ತಾ ಇರುವಂಥದ್ದು. ಇರಾನ್ನಿಂದ ಲಕ್ಷಾಂತರ ಮಂದಿ ಸ್ಥಳಾಂತರಗೊಳ್ತಾ ಇದ್ದಾರೆ. ಈಗಾಗಲೇ ಒಂದು ಸೂಚನೆ ಬಂದಿದೆ ಅಲ್ಲಿನ ಸಾರ್ವಜನಿಕರಿಗೆ, ಆ ತೆಹ್ರಾನ್ ನಗರವನ್ನು ಬಿಟ್ಟು ಹೋಗಿ ಅಂತ ಹೇಳಿ. ಹೀಗಾಗಿ ಸಾಕಷ್ಟು ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿತ್ತು, ಜನರು ಕೂಡ ಸ್ಥಳಾಂತರ ಆಗ್ತಾ ಇದ್ದಾರೆ. ಬಟ್ ಇಲ್ಲಿ ನೋಡಿ, ಪ್ರಶ್ನೆ ಏನು ಅಂತ ಹೇಳಿದ್ರೆ, ನಾಗರಿಕರನ್ನ ಗುರಿಯಾಗಿಸಿ ಇಸ್ರೇಲ್ ಕೂಡ ದಾಳಿ ನಡೆಸ್ತಾ ಇದೆ ಅಂತ. ಇಷ್ಟು ದಿನಗಳ ಒಂದು ಇಷ್ಟು ದಿನಗಳ ಕಾಲ ಒಂದು ನೆರೇಟಿವಿಟಿ ಇತ್ತು, ಇಸ್ರೇಲ್ ಕೂಡ ಅದನ್ನು ಪದೇ ಪದೇ ಆರೋಪ ಮಾಡ್ತಾ ಇತ್ತು, ಇರಾನ್ ನಮ್ಮ ಮೇಲೆ ದಾಳಿ ಮಾಡ್ತಾ ಇದೆ, ಇರಾನ್ ನಮ್ಮ ಸಾರ್ವಜನಿಕರನ್ನ ಗುರಿಯಾಗಿಸ್ಕೊಂಡು ದಾಳಿ ಮಾಡ್ತಾ ಇದೆ ಅಂತ ಹೇಳಿ. ಬಟ್ ನೋಡಿ, ವಿಪರ್ಯಾಸ ಏನು ಅಂತ ಹೇಳಿದ್ರೆ, ಈಗ ಇಸ್ರೇಲ್ ಕೂಡ ಇರಾನ್ನಲ್ಲಿರುವಂತಹ ಸಾರ್ವಜನಿಕರನ್ನ ಗುರಿಯಾಗಿಸಿ ದಾಳಿ ಮಾಡ್ತಾ ಇದೆ. ನೀವು ನೋಡಿ, ನಾರ್ಮಲ್ ಆಗಿ ಯಾವುದೇ ದೇಶ ಕೂಡ ಹೇಳ್ಬೋದು ನಾವು ಸಾರ್ವಜನಿಕರನ್ನ ಗುರಿಯಾಗಿಸಿ ದಾಳಿ ಮಾಡಿಲ್ಲ ಅಂತ ಹೇಳಿ. ಈಗ ತೆಹ್ರಾನಲ್ಲಿ ನೀವು ದಾಳಿ ಮಾಡ್ತೀವ, ತೆಹ್ರಾನ್ ಮೇಲೆ ನೀವು ಬಾಂಬ್ ಹಾಕ್ತೀರಾ ಅಂತ ಹೇಳಿದ್ರೆ ಅಲ್ಲಿ ಸಾರ್ವಜನಿಕರ ಪ್ರಾಣಹಾನಿ ಆಗೇ ಆಗುತ್ತೆ. ಇದೇ ಆಗ್ತಾ ಇರುವಂಥದ್ದು. ಎರಡೂ ಕಡೆ ಕೂಡ ಸಾಕಷ್ಟು ಪ್ರಾಣಹಾನಿ ಆಗ್ತಾ ಇದೆ, ಸಾಕಷ್ಟು ಸಾವು ನೋವು ಸಂಭವಿಸ್ತಾ ಇದೆ. ಒಂದ್ ಕಡೆ ಬೃಹತ್ತಾಕಾರದ ಕಟ್ಟಡಗಳು ಧ್ವಂಸವಾಗೋದ್ರ ಜೊತೆ ಜೊತೆಗೆ ಜನರ ಬದುಕು ಕೂಡ ದುಸ್ತರವಾಗ್ತಾ ಇರುವಂಥದ್ದು, ಜನರ ಬದುಕು ಬೀದಿಗೆ ಬಂದಿದೆ. ಎಲ್ಲರೂ ಎರಡೂ ಪ್ರದೇಶದಲ್ಲೂ ಕೂಡ, ಎರಡೂ ದೇಶದಲ್ಲೂ ಇದೇ ರೀತಿಯ ವಾತಾವರಣ ಇರುವಂಥದ್ದು, ಕಾದ್ ನೋಡಬೇಕಾಗಿರುವಂಥದ್ದು. ಈ ಸಂಘರ್ಷಕ್ಕೆ ಈಗ ಅಧಿಕೃತವಾಗಿ america ಎಂಟ್ರಿ ಆಗಿದೆ. ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅಂತ ಹೇಳಿ ಎಲ್ಲರ ಪ್ರಶ್ನೆ ಇರುವಂಥದ್ದು. ಈಗ ಅಧಿಕೃತವಾಗಿ america ಎಂಟ್ರಿ ಆಗಿದೆ. ಸೊ america ಎಂಟ್ರಿ ಆದ ಬಳಿಕ ಮುಂದೆ ಏನಾಗುತ್ತೆ ಅಂತ ಹೇಳಿ ಈಗಾಗಲೇ ಎರಡು ವಿಶ್ವ ಮಹಾಯುದ್ಧವನ್ನ ನೋಡಿರುವಂಥದ್ದು. ಈಗ ಮೂರನೇ ಮಹಾಯುದ್ಧಕ್ಕೆ ಏನಾದರೂ america ನಾಂದಿ ಆಡ್ತಾ, ರಷ್ಯಾ ಏನು ಮಾಡುತ್ತೆ, ಚೀನಾ ಏನು ಮಾಡುತ್ತೆ, ಇನ್ನೇನು ಕೆಲವೇ ದಿನಗಳಲ್ಲಿ ಗೊತ್ತಾಗುತ್ತೆ. ಕಾದ್ ನೋಡಬೇಕಾಗಿರುವಂಥದ್ದು ಈ ಸಂಘರ್ಷ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅಂತ ಹೇಳಿ. ಇದಾಗಿ ಕ್ಷಣದ ವಿಶೇಷ. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.